ಎಂ ಎಸ್ ರಾಮಯ್ಯ ತಾಂತ್ರಿಕ ಮಹಾವಿದ್ಯಾಲಯದ ಅಂತಿಮ ವರ್ಷದ ಬಿ.ಇ. ಬಿ. ಆರ್ಕ್ ವಿದ್ಯಾರ್ಥಿಗಳ ಎರಡು ದಿನಗಳ ಕಾರ್ಯಯೋಜನೆಗಳ ಪ್ರದರ್ಶನ 'ಪ್ರದರ್ಶನ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಂದು ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಂಆರ್ ಜಯರಾಮ್, ಚೇರ್ಮನ್, ಗೋಕುಲ ಶಿಕ್ಷಣ ಸಂಸ್ಥೆ, ಡಾಕ್ಟರ್ ಎಂಆರ್ ಸೀತಾರಾಮ್, ವೈಸ್ ಚೇರ್ಮನ್, ಗೋಕುಲ ಶಿಕ್ಷಣ ಸಂಸ್ಥೆ, ಎಂಆರ್ ರಾಮಯ್ಯ, ಕಾರ್ಯದರ್ಶಿಗಳು, ಗೋಕುಲ ಶಿಕ್ಷಣ ಸಂಸ್ಥೆ ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ವಿ ಆರ್ ನಾಯ್ಡು ಅವರು ಉಪಸ್ಥಿತರಿದ್ದರು. ಈ ಪ್ರದರ್ಶನವು ಸುಮಾರು ಸಾವಿರದ ನಾಲ್ನೂರು ವಿದ್ಯಾರ್ಥಿಗಳಿಗೆ ತಮ್ಮ ಪರಿಕಲ್ಪನೆಗಳ ಆವಿಷ್ಕಾರಗಳನ್ನು ಪ್ರದರ್ಶಿಸುವ ಅಮೋಘ ಅವಕಾಶವನ್ನು ಒದಗಿಸಿದೆ ಹಾಗೂ ತಂತ್ರಜ್ಞಾನ ಬೆಳವಣಿಗೆಯಲ್ಲಿ ತಂತ್ರಜ್ಞಾನದ ಅಭಿವೃದ್ಧಿಯ ಜೊತೆಗೆ ತಮ್ಮ ಭವಿಷ್ಯದ ಕಲ್ಪನೆಗಳಿಗೆ, ನಿರ್ಧಾರಗಳಿಗೆ, ನಾಯಕತ್ವ ಗುಣಗಳನ್ನು ರೂಢಿಸಿಕೊಳ್ಳಲು ಸಹಕಾರಿಯಾಗ್ತದೆ. ಈ ವಿಶೇಷ ತಂತ್ರಜ್ಞಾನ ಕಾರ್ಯಾಗಾರವು ಹದಿಮೂರು ಇಂಜಿನಿಯರಿಂಗ್ ವಿಭಾಗಗಳ ಒಟ್ಟು ಮುನ್ನೂರ ನಲವತ್ತೇಳು ಕಾರ್ಯಯೋಜನೆಗಳನ್ನು ಒಂದೇ ಸೂರಿನಡಿ ಸಂಯೋಜಿಸಿ ಪ್ರದರ್ಶಿಸುವ ಅವಕಾಶವನ್ನು ಒದಗಿಸುತ್ತಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳು ತಮ್ಮ ಕಾರ್ಯಯೋಜನೆಗಳ ಬಗ್ಗೆ ಬೆಳಕು ಚೆಲ್ಲಿದರು.
ಸೊ ನಾವು ಟೀಮ್ ಎಡಿತಾ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ. ಸೊ ನಾವು ಪ್ರತಿ ವರ್ಷ ಎಸ್ ಯು ಎಸ್ ಅನ್ನೋ ಕಾಂಪಿಟೇಷನ್ಗೆ ಹೋಗ್ತೀವಿ. ಸೊ ಬೇಸಿಕ್ಲಿ ನಾವು ಡ್ರೋನ್, ಫಿಕ್ಸ್ಡ್ ವಿಂಗ್ಸ್, ಸಬ್ಮರೀನ್ಸ್ನ ಬಿಲ್ಡ್ ಮಾಡ್ತೀವಿ ಪ್ರತಿ ವರ್ಷ. ಹೋದ ವರ್ಷ ನಮಗೆ ಎರಡು ಅವಾರ್ಡ್ಸ್ ಬಂದಿತ್ತು ಈ ಕಾಂಪಿಟೇಷನಲ್ಲಿ. ಸೊ we also ಆಮೇಲೆ ಮತ್ತೆ ನಾವು ಸಿಂಗಾಪುರ್ಗೂ ಹೋಗ್ತೀವಿ ಸಬ್ಮರೀನ್ ಕಾಂಪಿಟೇಷನ್ಗೆ. ಫಸ್ಟ್ ಟೈಮ್ ಹೋಗಿದ್ದು ಪ್ರ ಹೋದ ವರ್ಷ we got seventh place ಬಂದಿತ್ತು ನಮಗೆ. ಆಮೇಲೆ this is R ಹೊಸ ಡ್ರೋನ್ ಇದು. ಫುಲ್ಲಿ ಡಿಸೈನ್ ಮಾಡಿದ್ದು, ಫ್ಯಾಬ್ರಿಕೇಶನ್ ಎಲ್ಲ ನಾವೇ ಕಷ್ಟಪಟ್ಟು ಮಾಡಿದ್ದು. ಇದು ಹೆಸರು ಕೀರಾ ಅಂತ. ಸೊ ಇದು ನಮ್ಮ ಈ ವರ್ಷದ ಕಾಂಪಿಟೇಷನ್ ಡ್ರೋನು. ಈ ಸ್ಪೆಷಾಲಿಟಿ ಏನಂದ್ರೆ ದಿಸ್ ಈ ಡ್ರೋನು ಇಪ್ಪತ್ತು ಕೆ ಜಿ ತನಕ ಎತ್ಬೋದು. ಐದು ಕೆ ಜಿ ನೀವು ಎಕ್ಸ್ಟ್ರಾ ವೇಟ್ ಆ್ಯಡ್ ಮಾಡ್ಬೋದು. ಮೂವತ್ತು ನಿಮಿಷ ತನಕ ಆರಾಮಾಗಿ ಹಾರತ್ತೆ.
ಸೊ ನನ್ನ ಹೆಸರು ಆದಿತ್ಯ ಶ್ರೀನಾಥ್. ಸೊ ನಮ್ಮ ಪ್ರಾಜೆಕ್ಟ್ ಏನಂದರೆ ಪ್ರಾಸ್ಥೆಟ್ ಇದು ಇ ಎಮ್ ಜಿ ಸಿಗ್ನಲ್ಸ್ ಬಳಕೆಯಿಂದ ಪ್ರಾಸ್ಥೆಟಿಕ್ ಆರ್ಮ್ ಆರ್ಮ್ ಸೊ ಯಾ ಯಾರ್ಯಾರು ತನ್ನ ಆಕ್ಸಿಡೆಂಟ್ಸ್ ಆಗಲಿ, ಏನೋ ಕಾರಣ ಆಗಲಿ ಕೈ ಕಳ್ಕೊಂಡಿದ್ದಾರೋ ಅವ್ರಿಗೆ ಆ, ಇದು ಕೈ ಫಂಕ್ಷನ್ ಆಗಲ್ಲ ಅಂತ, ಇಲ್ಲಿ ಆಂಪ್ಯುಟೇಷನ್ ಆಗಿದೆ ಅಂತ ಅಂದಿದ್ದಕ್ಕೆ ದ್- ಇದು ಒಂದು ದ- ಆ, ಇದು ನಾವು ಡಿಸೈನ್ ಮಾಡಿದ್ದೀವಿ. We have D ಇದು ನಾವು ಪ್ರಾಸ್ಥೆಟಿಕ್ ಹ್ಯಾಂಡ್ ಹ್ಯಾಂಡ್ ಡಿಸೈನ್ ಮಾಡಿದ್ದೀವಿ. ಯಾಕಂದರೆ ಇದು ಯೂಶುವಲ್ ಫಂಕ್ಷನ್, ಯೂಶುವಲ್ ಕೆಲಸ ಎಲ್ಲ ಮಾಡೋಕ್ಕೆ, ಇವಾಗ ಒಂದು ಗ್ಲಾಸ್ ಇಟ್ಕೊಳ್ಳೋದು, ಒಂದು ಪೆನ್ ಇಟ್ಕೊಳ್ಳೋದು ಅನ್ ಅಂಥದಕ್ಕೆ ನಾವು ಪ್ರಾಸ್ಥೆಟಿಕ್ ಹ್ಯಾಂಡನ್ನು ಡಿಸೈನ್ ಮಾಡಿದ್ದೀವಿ. ಇದು ತ್ರೀ ಡಿ ಪ್ರಿಂಟಿಂಗ್ ಟೆಕ್ನಾಲಜಿ ಇರೋದ್ರಿಂದ ಇದು ಲೋ ಕಾಸ್ಟ್ ಲೋ ಕಾಸ್ಟು ಆಮೇಲೆ ಮಿನಿ ಮಿನಿಮಲ್ ರಿಸೋರ್ಸಸಲ್ಲಿ ಇದು ಮ- ಮಾಡಲಾಗಿದೆ.
ನನ್ನ ಹೆಸರು ಅಲಿಸ್ಟರ್ ಮೊರಸ್. ಇವರು ನಮ್ಮದು ಸರ್ ಡಾಕ್ಟರ್ ಶ್ರೀಧರ್ ಎಸ್, ಇವನ್ ಡಿಪಿನ್ ತಾಲೇಕರ್, ಆಯುಷ್ ರಂಜನ್ ಮತ್ತು ದಿವ್ಯಾ ತ್ರಿಪಾಠಿ. ನಾವು final semester students, Ramaiah Institute of Technology, Electrical and Electronics ಡಿಪಾರ್ಟ್ಮೆಂಟಿಂದ. ನಾವು ಇವತ್ತು ನಮ್ಮದು project P P G to E C G converter ಅದು ಪ್ರೆಸೆಂಟ್ ಮಾಡ್ತೀವಿ. ಪಿ ಪಿ ಜಿ ಅಂದರೆ ಒಂದು ಹಾರ್ಟ್ ರೇಟ್ ಮಾನಿಟರ್ ಮಾನಿಟರಿಂಗ್ ಮಾಡಲಿಕ್ಕೆ, ಹಾರ್ಟ್ ರೇಟ್ ಇದು ಪ್ಯಾರಾಮೀಟರ್ ಎಲ್ಲ ನೋಡಲಿಕ್ಕೆ ಒಂದು ಡೇಟಾ ತೋರಿಸ್ತದೆ. ಪಿ ಪಿ ಜಿ ಆಕ್ಸಿಮೀಟರ್, ಇದು ನಮ್ಮದು ಆಕ್ಸಿಮೀಟರ್ ಥರ ಒಂದು ಡಿವೈಸ್. ಅದರಲ್ಲಿ ಹೃದಯದು ಪ್ಯಾಟರ್ನ್ಸ್ ಎಲ್ಲ ಇದೆ, ಬೀಟಿಂಗ್ ಪ್ಯಾಟರ್ನ್ಸ್, ಅದು ಎಲ್ಲ ನಮಗೆ ಅರ್ಥ ಆಗುತ್ತೆ. E C G heart attack ಅದೆಲ್ಲ ನೀವು ನೋಡಲಿಕ್ಕೆ ಡಾಕ್ಟರ್ ಯೂಸ್ ಮಾಡ್ತಾರೆ. ನಮ್ಮದು ಪ್ರಾಜೆಕ್ಟ್ ಏನಂದರೆ, ನಾವು ಪಿ ಪಿ ಜಿ ಸಿಗ್ನಲ್ ಇದು ಮೆಷರ್ ಮಾಡುತ್ತೇವೆ. ಮೆಷರ್ ಮಾಡಿ ಅದು ಇ ಸಿ ಜಿ ಸಿಗ್ನಲ್ಗೆ ಕನ್ವರ್ಟ್ ಮಾಡ್ತೀವಿ. ಇದು ಯಾಕೆ ಮೆಷರ್ ಮಾಡ್ತೀವಿ ಅಂದರೆ, ಪಿ ಪಿ ಜಿ ಮೆಷರ್ ಮಾಡಲಿಕ್ಕೆ ತುಂಬ ಸುಲಭ ಇದೆ. ಇ ಸಿ ಜಿ ಮೆಷರ್ ಮಾಡಲಿಕ್ಕೆ ನಮ್ಮದು ದೊಡ್ಡ ಮೆಷಿನ್ ಬೇಕು, ಮಿಷಿನಲ್ಲಿ ತುಂಬ ಲೀಡ್ ಎಲ್ಲ ಹಾಕಬೇಕು, ಸ್ಪೆಷಲೈಸ್ ಮೆಷಿನ್, ಡಾಕ್ಟರ್ ಇರಬೇಕು. ಅದಕ್ಕೆ ಆ, ಸ್ವಲ್ಪ ಮೆಷರ್ಮೆಂಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಈ ಥರದ್ದು ಮಷೀನ್ ನಮಗೆ ಎಲ್ಲಿ ತಗೊಂಡು ಹೋಗಲಿಕ್ಕೆ ಸುಲ ಸುಲಭ ಆಗುತ್ತೆ. ಎಲ್ಲಿ ಎಕ್ವಿಪ್ಮೆಂಟ್ ಇಲ್ಲ ವಿಲೇಜಲ್ಲಿ, ಆ ಥರ ಅದು ಯೂಸ್ ಮಾಡಲಿಕ್ಕೆ. ಆ ಥರ ನಮ್ಮದು ಗೋಲ್, ನಮ್ಮದು ಟಾರ್ಗೆಟ್ ಆ ಥರ ನಮಗೆ ರೀಕ್ರಿಯೇಟ್ ಮಾಡಬೇಕು. ಇ ಸಿ ಜಿ ಎಂತ ವರ್ಕ್ ವರ್ಕ್ ಆಗುತ್ತೆ, ಅದೇ ಗ್ರಾಫ್ ನಮಗೆ ರೀಕ್ರಿಯೇಟ್ ಮಾಡಿ ನಮ್ಗೆ ಟ್ರೈ ಮಾಡ್ತೀವಿ. ಈಗ ನಮ್ಮದು ಒಂದು ಎಪ್ಪತ್ತು ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮ್ಮದು ಸಕ್ಸಸ್ ಆಗುತ್ತೆ. ನಾವು ಫ್ಯೂಚರಲ್ಲಿ ವರ್ಕ್ ಮಾಡ್ತೀವಿ ಅದು ಏ, ಇದು ಕಮ್ಮಿ ಮಾಡಲಿಕ್ಕೆ ನಾಯ್ಸ್ ಎಲ್ಲ.
Doctor M R Sitaram, vice chairman, Gokula ಶಿಕ್ಷಣ ಸಂಸ್ಥೆ ಇವರು ಮಾತನಾಡಿ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Three eighty eight. So twenty ಅಂದರೆ we must finish forty projects ನಾವು. So this is every year exercise ನಾವು ಮಾಡ್ತಿದ್ದೀವಿ. ಆ್ಯಂಡ್ ನಮ್ಮ students, they are very innovative and they are creative also. And future of things, internet of things, data science, then machine learning, all aspects of thing they have now applied. So I think this is a good creative opportunity for all of them to show. ಈ ಪ್ರದರ್ಶನ ಅಂತ ನಾವು ಮಾಡ್ತಿರೋದು ಇವತ್ತು ವಿಶೇಷವಾಗಿ ನಮ್ಮ is our student only, is in ಸ್ಯಾಮ್ಸಂಗಲ್ಲಿದ್ದಾರೆ, ಈ heading the research, Mister Gowda. He'll also talk to you about this, and it is it gives us great pride that our Gokula Education Foundation, we always have tried to see that we impart quality technical education to the people of this country.
Sir, ನಿಮ್ಮ ಕಾಲೇಜಿನ ಮಕ್ಕಳು ಈ ರೀತಿ ಆವಿಷ್ಕಾರವನ್ನ ಮಾಡಿ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ನಿಮಗೆ?
ಅದೇ ಹೇಳಿದ್ದು ನಾನು. ನಾವು ಈಗ ವಿ ವಿದ್ಯಾರ್ಜನೆ ಮಾಡುವಾಗ ಕ್ವಾಲಿಟೇಟಿವ್ ಹೈ ಇಂಟೆನ್ಸಿಫೈ ಇಂಟೆನ್ಸಿಫೈ ಆಗಿ ಮಾಡುವಾಗ ಅದು ಯಾರು ನಮ್ಮ ಮೇಸ್ಟ್ರುಗಳೇ. They are the people who deliver. So ಅವ್ರ ಮೂಲಕ ಇದು ಆಗ್ತಾ ಇರೋದ್ರಿಂದ I think ನಮಗೆ ಭಾಳ ಸಮಾಧಾನ ತರುತ್ತೆ. ಯಾಕಂದರೆ ಮುಂದೆ ಇವರೇ, they are be leading the country. ನಮ್ಮ ದೇಶನೂ ಇವರೇ ಆಳ್ತಾರೆ, ಮುಂದೆ ಬೇರೆ ನಾನಾ ಹೊರದೇಶಗಳು ನಮ್ಮವರೇ, ನಮ್ಮ ಸ್ಟೂಡೆಂಟ್ಸೇ ಆಳ್ತಾ ಇದ್ದಾರೆ. ಈಗ ಇವರು ಸ್ಯಾಮ್ಸಂಗಲ್ಲಿ ಆಡುವಾಗ it is a very big company. So ಆ ಥರ it gives us great pleasure. ನಮಗೆ ಸೊ ಭಾಳ ಸಂತೋಷ ಆಗ್ತದೆ ಇದಾಗುವಾಗ.
ಏನ್ ಹೇಳ್ತೀರಿ?
ಮಕ್ಕಳು ಗೋ, ಅದು ನಮ್ಮ ಕ- ಕಲಾಂ ಹೇಳ್ದಂಗೆ, just they don't don't fear, just dream and go ahead ಅಂತ ನಾನು ನಮ್ಮ ಮಕ್ಕಳಿಗೆ ಅದೇ ಹೇಳ್ತೀನಿ.
ಹಿರಿಯ ವಿದ್ಯಾರ್ಥಿ ಆರ್ ಬೋರೇಗೌಡ ಮಾತನಾಡಿ, ತಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ನಾಲ್ಕು ತುಂಬ ಸೊಗಸಾಗಿ ಮೂಡಿ ಬಂದಿರುವುದಾಗಿ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಮೂರು ವರ್ಷದಿಂದ ಇಲ್ಲಿ ಓದಿದ್ದು. ಸೊ ಇಲ್ಲಿಂದ ಗ್ರಾಜುಯೇಟ್ ಆದಾಗ ನಮ್ಮ ಸರ್ ಇಲ್ಲೇ ಇದ್ದಾರೆ. ಸೊ ಅವ್ರು ನನಗೆ ಪಾಠ ಮಾಡಿದ್ರು, professor Krishnappa ಅಂತ.
ನಮ್ಮ ಎಕ್ಸ್ ಪ್ರಿನ್ಸಿಪಲ್ ಇವರು, he was his guru, Professor Krishnappa.
yeah so ನಮಗೆಲ್ಲ ಕಲಿಸಿದ್ದು ಅವರೇನೆ, ಎಲೆಕ್ಟ್ರಾನಿಕ್ಸ್ ಎಲ್ಲ ಕಲಿಸಿದ್ದು ಅವರೇನೆ. ಸೊ ಇವತ್ತು ಈ ಪ್ರದರ್ಶನ ನೋಡಿದ್ರೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ನಾವು ಆಗ ಸಣ್ಣ ಎರಡು ಮೂರು ಡಿಪಾರ್ಟ್ಮೆಂಟ್ ಇದ್ದಿದ್ದು, ಈಗ ಇಷ್ಟು ಮುನ್ನೂರ ಎಂಬತ್ತೆಂಟು ಪ್ರಾಜೆಕ್ಟ್ ಮಾಡಿದ್ದಾರೆ ಅಂತಂದರೆ ಅದರಲ್ಲೇ ಸಾಕಷ್ಟು ವೈ- ವೈ- ವೈವಿಧ್ಯ ಇದೆ. ಸೊ ಒಂದೊಂದು ಪ್ರಾಜೆಕ್ಟ್ ನೋಡ್ತಾನೂ ನಮಗೆ ಎಷ್ಟು ಐಡಿಯಾಗಳು ಬರ್ತಾ ಇದೆ ಅಂತಂದರೆ, ಕೆಲವು ಗೌರ್ಮೆಂಟ್ಗೆ ಸಹಾಯ ಆಗ್ಬೋದು, ಕೆಲವು ಇನ್ನೊಂದು ಆ, ಆ, ಸಂಸ್ಥೆಗೆ, for example B B M ಪಿಗಾಗಲಿ ಇನ್ನೊಂದಕ್ಕಾಗಲಿ ಸಹ ಆ ಥರ ರಿಯಲ್ ಲೈಫ್ ರೆಲೆವೆಂಟ್ ಪ್ರಾಬ್ಲಮ್ಸ್ನ ಹ್ಯಾಂಡಲ್ ಮಾಡಿ ಸೊ ಸುಮಾರು ಅಡ್ವೆಂಚರಸ್ ಆಗಿ ಮಾಡಿದ್ದಾರೆ. ಸೊ ಹೇಳಬೇಕು ಅಂತಂದರೆ, from the bottom basic ರಿಸರ್ಚಿಂದ ಹಿಡಿದು ಅಡ್ವಾನ್ಸ್ ರಿಸರ್ಚ್ವರೆಗೆ, ಫಾರ್ ಎಕ್ಸಾಂಪಲ್ ಒಂದು ಪ್ರಾಜೆಕ್ಟ್ ನಾವು ನೋಡಿದ್ದು composite materials, not not easy to design ಅಂಥದ್ದು ಕೂಡ ಹುಡುಗರು ಟ್ರೈ ಮಾಡಿದ್ದಾರೆ. ಸೊ ಭಾಳ ಸಂತೋಷ ನನಗೆ, ಇದು ನೋಡಿ ಭಾಳ ಖುಷಿ ಆಗ್ತಿದೆ. ಸೊ ನಾನು ಕಾಲೇಜಿಗೆ ವಾಪಸ್ ಬಂದಾಗ ನಾನು ಈ, ಆ, ನನ್ನ ಪ್ರದರ್ಶನಕ್ಕೆ ಬನ್ನಿ ಅಂತ ಹೇಳಿದಾಗ ಭಾಳ ಖುಷಿ ಆಯಿತು ನನಗೆ. ಈಗ ಪ್ರಾಜೆಕ್ಟ್ ನೋಡಿದ ಮೇಲೆ ಅಂತೂ ಇನ್ನೂ ಖುಷಿಯಾಗಿದೆ. ಆ, ರಾಮಯ್ಯ ಕಾಲೇಜಿನಲ್ಲಿ ಈ ಥರದ್ದು ಆ- ಆಗ್ತಿದೆ ಅಂತ ನನಗೆ ಭಾಳ ಭಾಳ ಸಂತೋಷ.